ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಪಂದ್ಯದಲ್ಲಿ ನಮ್ಮ RCBಯ ತಂಡ DCಯ ಮುಂದೆ ಒಂದು ಅದ್ಭುತ ಗೆಲುವಿನ ಬಳಿಕ ನಮ್ಮ RCBಯ ತಂಡದ ವಿರಾಟ್ ಕೊಹ್ಲಿ ಮತ್ತು ಜಾಶ್ ಹೇಜಲ್ವುಡ್ ಅವರಿಗೆ ಆರೆಂಜ್ ಮತ್ತು ಪರ್ಪಲ್ ಕ್ಯಾಪ್ ದೊರಕಿದೆ. ಅಷ್ಟೇ ಅಲ್ಲದೆ RCBಯ ತಂಡ ಈ ಗೆಲುವಿನ ಬಳಿಕ ಪಾಯಿಂಟ್ಸ್ ಟೇಬಲ್ ಅಲ್ಲಿ 14 ಪಾಯಿಂಟ್ಸ್ಗಳ ಜೊತೆಗೆ ಟಾಪ್ ಅಲ್ಲಿ ಕೂತಿದೆ. ಮತ್ತೆ ಈ ಪಂದ್ಯದಲ್ಲಿ ಗೆಲುವಿಗೆ ಮುಖ್ಯ ಕಾರಣ ಯಾರಪ್ಪ ಅಂದ್ರೆ ಅದು krunal pandya ಅವರು. ಯಾಕೆಂದ್ರೆ krunal pandya ಅವರು ಬೌಲಿಂಗ್ ಅಲ್ಲಿ ಒಂದು ವಿಕೆಟ್ ತೆಗೆದು ಬ್ಯಾಟಿಂಗ್ ಅಲ್ಲಿ ಕೂಡ 76 ರನ್ಸ್ ಅನ್ನು ಹೊಡೆಯುತ್ತಾರೆ. ಸೊ ಹಾಗಾಗಿ ಪಂದ್ಯ ಮುಗಿದ ಮೇಲೆ ವಿರಾಟ್ ಕೊಹ್ಲಿ ಅವರಿಗೆ ಆರೆಂಜ್ ಕ್ಯಾಪ್ ಕೊಡುವಾಗ ಅವರು ಪೋಸ್ಟ್ ಮ್ಯಾಚ್ ಇಂಟರ್ವ್ಯೂ ಅಲ್ಲಿ krunal pandya ಅವರ ಬಗ್ಗೆ ಕೆಲವು ಹೇಳಿಕೆಯನ್ನು ಕೊಡುತ್ತಾರೆ. ಅವರು ಹೇಳುತ್ತಾರೆ, krunal pandya ಅವರು ತುಂಬಾ ಉತ್ತಮವಾದ ಆಟಗಾರ. ಇವರು ಬೌಲಿಂಗ್ ಮತ್ತು ಫೀಲ್ಡಿಂಗ್ ಅಲ್ಲಿ RCB ತಂಡಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ರು. ಆದರೆ ಇವರು ಬ್ಯಾಟಿಂಗ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡೋದು ಮಾತ್ರ ಬಾಕಿತ್ತು. ಮತ್ತೆ ಅದನ್ನು ಕೂಡ ಇವರು ಇವತ್ತು ಪ್ರೂವ್ ಮಾಡಿದ್ದಾರೆ. ಮತ್ತೆ ಅಷ್ಟೇ ಅಲ್ಲದೆ krunal pandya ಅವರು ಬ್ಯಾಟಿಂಗ್ ಆಡುವಾಗ ಅವರು ಬಂದು ಬಂದು ನನ್ನ ಹತ್ರ ಹೇಳುತ್ತಾ ಇದ್ರು, ನೀವು ರಿಸ್ಕ್ ತೆಗಿಲಿಕ್ಕೆ ಹೋಗಬೇಡಿ, ನಾನೇ ರಿಸ್ಕ್ ತೆಗೆದು ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಆಡ್ತೀನಿ, ನೀವು ಕೇವಲ ಒಂದು ಎಂಡಲ್ಲಿ ಇರಿ ಅಂತ. ಮತ್ತೆ ಇದರಿಂದಾಗಿ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಒಂದು ಎಂಡಲ್ಲಿ ಫ್ರೀಯಾಗಿ ಆಡಲು ಹೆಲ್ಪ್ ಆಯಿತು. ಅಷ್ಟೇ ಅಲ್ಲದೆ ವಿರಾಟ್ ಕೊಹ್ಲಿ ಅವರ ಬಳಿ ನೀವು ಹೇಗೆ ಚೇಸಲ್ಲಿ ಇಷ್ಟು ಉತ್ತಮವಾಗಿ ಬ್ಯಾಟಿಂಗ್ ಆಡ್ತೀರಾ ಅಂತ ಕೇಳಿದಾಗ ಅವರು ಹೇಳಿದೇನಪ್ಪ ಅಂದರೆ, ನನ್ನ ಮುಂದೆ ಟಾರ್ಗೆಟ್ ಇರುತ್ತೆ, ಸೊ ಹಾಗಾಗಿ ನಾನು ಇಲ್ಲಿ ಕ್ಯಾಲ್ಕುಲೇಟಿವ್ ಆಗಿ ರಿಸ್ಕನ್ನು ತೆಗೆಯುತ್ತೇನೆ. ಅಂದರೆ ನಾನು ಯಾವುದೇ ಬೌಲರ್ಗೆ ನಿಂತು ಆಡೋದಿಲ್ಲ, ನಾನು ಯಾವತ್ತು ಮೇಲೆ ಸಿಂಗಲ್ ಮತ್ತು ಡಬಲ್ಸ್ ಮೇಲೆ ಫೋಕಸ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಯಾವುದೇ ಬೌಲರ್ಗೆ ನನ್ನ ಮೇಲೆ ಹಾವಿ ಆಗಲು ಆಗೋದಿಲ್ಲ. ಮತ್ತು ಸ್ಟ್ರೈಕ್ ರೊಟೇಟ್ ಆಗುತ್ತಾ ಇರುವುದರಿಂದ ಸ್ಕೋರ್ ಕಾರ್ಡ್ ಕೂಡ ಮೂವ್ ಆಗುತ್ತಾ ಇರುತ್ತೆ. ಸೊ ಇದರಿಂದಾಗಿ ನಮಗೆ ಇಲ್ಲಿ ಮ್ಯಾಚಸ್ಗಳನ್ನು ಗೆಲ್ಲಲು ಈಸಿಯಾಗಿ ಇರುತ್ತೆ. ಸೊ ಈ ಕಾರಣದಿಂದಲೇ ನಾನು ಲಾಂಗ್ ಟೈಮ್ನಿಂದ ತಂಡಕ್ಕೆ ಚೇಸ್ ಮಾಡ್ತಾ ಇದ್ದೇನೆ. ಸೊ ಫ್ರೆಂಡ್ಸ್, ನಿಮ್ಮ ವಿರಾಟ್ ಕೊಹ್ಲಿ ಅವರು ಈ ಹೇಳಿಕೆಗಳ ಬಗ್ಗೆ ಏನು ಅನಿಸಿಕೆ ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.